ಪ್ರೀತಿಯ ವಿದ್ಯಾರ್ಥಿಗಳೇ, ಯಾರಿಗೆ ಕನ್ನಡ ಕಲಿಯೋದಕ್ಕೆ ಕಷ್ಟ ಆಗ್ತಾ ಇದೆಯೋ, ಕನ್ನಡ ಬರೆಯೋದಕ್ಕೆ ಮತ್ತು ಓದೋದಕ್ಕೆ ಯಾರಿಗೆ ಕಷ್ಟ ಆಗ್ತಿದೆಯೋ ಅಂಥವ್ರಿಗೋಸ್ಕರ ನಾನು ವರ್ಣಮಾಲೆಯಿಂದಲೇ ಕನ್ನಡವನ್ನು ಕಲಿಸ್ಕೊಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ ವರ್ಣಮಾಲೆಯಿಂದ ನಂತರದ ಎಲ್ಲ ವ್ಯಾಕರಣಾಂಶಗಳನ್ನು ಹೇಳ್ಕೊಟ್ಕೊಂಡು ಹೋಗ್ತೀನಿ. ಹಾಗಾಗಿ ಇದು ಮೊದಲನೆಯ ಕ್ಲಾಸು ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆಯಲ್ಲೇ ನಾವು ತುಂಬ ವಿಚಾರಗಳನ್ನು ಕಲಿಯೋದಕ್ಕಿದೆ. ಹಾಗಾಗಿ ಕನ್ನಡ ವರ್ಣಮಾಲೆ ಬಗ್ಗೆ ಈ ವಿಡಿಯೋದಲ್ಲಿ ಕಲಿಯೋಣ. ಆ, ಆ, ಇ, ಈ, ಉ, ಊ. ನಾನು ಮತ್ತೊಮ್ಮೆ ಇನ್ನೊಂದು ಸಲ ಕೂಡ ಹೇಳ್ಕೊಡ್ತೀನಿ. ರು, ಎ, ಎ, I. ನಿಧಾನವಾಗಿ ಬರೆದು ಕಲಿಬೇಕು. ಓ, ಓ, ಔ, ಅಂ, ಅಹ. ಇದನ್ನು ನಿಧಾನವಾಗಿ ಬರಿಬೇಕು. ಹಾಗೆಯೇ ಎಲ್ಲ ಅಕ್ಷರಗಳನ್ನು ಹೇಳ ಹೇಳಬೇಕು. ಎಲ್ಲ ಅಕ್ಷರಗಳನ್ನು ಹೇಳಬೇಕು. ಪೂರ್ತಿ ಒಮ್ಮೆ ಬರಿತೀನಿ, ಆನಂತರ ಮತ್ತೆ ಇನ್ನೊಂದು ಸಲ ಹೇಳ್ಕೊಡ್ತೀನಿ. ಮುಂದಿನ ಅಕ್ಷರ ಕ, ಖ, ಗ, ಘ, ङ. ಕ, ಖ, ಗ, ಘ, ङ. ಚ, ಛ, ಜ, ಝ, ಞ. ಚ, ಛ, ಜ, ಝ, ಞ. ಟ, ಠ, ಡ, ಢ, ಣ, ತ, ಥ, ದ, ಧ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ನೋಡಿ, ಇದು ಕನ್ನಡ ವರ್ಣಮಾಲೆಯ ಒಟ್ಟು ಅಕ್ಷರಗಳು. ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿರುತ್ತೆ ಕನ್ನಡ ವರ್ಣಮಾಲೆಯಲ್ಲಿ. ಒಟ್ಟು ನಲವತ್ತ ಒಂಬತ್ತು ಅಕ್ಷರಗಳಿವೆ. ಈಗ ಮತ್ತೊಮ್ಮೆ ನಾನು ನಿಧಾನವಾಗಿ ಎಲ್ಲ ಅಕ್ಷರಗಳನ್ನು ಉಚ್ಚಾರಣೆ ಮಾಡ್ತೀನಿ. ಅಕ್ಷರಗಳನ್ನು ಹೇಗೆ ಓದೋದು ಅಂತ ಮತ್ತೊಮ್ಮೆ ನೋಡ್ಕೊಳ್ಳಿ. ಈ ವಿಡಿಯೋವನ್ನು ಮತ್ತೆ ಮತ್ತೆ ನೋಡಿ ಕನ್ನಡ ಅಕ್ಷರಗಳನ್ನ ತಿಳ್ಕೊಳ್ಳಿ. ಯಾರಿಗೆ ಕನ್ನಡ ಅಕ್ಷರಗಳನ್ನ ಓದೋದಕ್ಕೆ ಬರಲ್ಲ ಅವರು ಕನ್ನಡ ತಿಳ್ಕೊಳ್ಬೇಕು. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ങ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ.
ಇಲ್ಲಿ ಸ್ವಲ್ಪ ಅದು ಅಳಿಸಿ ಹೋಗಿದೆ ಅಕ್ಷರ, ಮತ್ತು ಅದನ್ನು ಸರಿ ಮಾಡ್ತಿದ್ದೀನಿ. ಭ ಅಕ್ಷರ ಮತ್ತು ಶ ಅಕ್ಷರ. ಓಕೆ ವಿದ್ಯಾರ್ಥಿಗಳು, ಈ ರೀತಿ ಕನ್ನಡ ವರ್ಣಮಾಲೆಯನ್ನು ಓದಬೇಕು. ನಾನು ಮತ್ತೊಮ್ಮೆ ಕನ್ನಡ ವರ್ಣಮಾಲೆಯನ್ನು ಓದೋದನ್ನು ಹೇಳ್ಕೊಡ್ತೀನಿ, ಮತ್ತೊಂದು ಸಲ ಗಮನವಿಟ್ಟು ಕೇಳಬೇಕು. ವಿದ್ಯಾರ್ಥಿಗಳೇ, ಇದನ್ನು ಬ ಬರೆದು ಓದಿದರೆ ತುಂಬ ಅನುಕೂಲ ಆಗುತ್ತೆ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಮತ್ತೊಮ್ಮೆ ನೋಡ್ಕೊಳ್ಳಿ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ಕ, ಖ, ಗ, ಘ, ң, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಈ ರೀತಿ ವರ್ಣಮಾಲೆಯನ್ನು ಓದಬೇಕು. ಮತ್ತೊಮ್ಮೆ ಕ, ಖ, ಗ, ಘ, ң, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಯ, ರ, ಲ, ವ, ಶ, ಶ, ಸ, ಹ, ಳ. ವಿದ್ಯಾರ್ಥಿಗಳೇ, ಈಗ ನೀವು ಕನ್ನಡ ವರ್ಣಮಾಲೆಯನ್ನು ಪರಿಚಯ ಮಾಡಿಕೊಂಡ್ರಿ.
ಮುಂದಿನ ವಿಡಿಯೋದಲ್ಲಿ ಕನ್ನಡ ವರ್ಣಮಾಲೆಯ ವಿಧಗಳು ಮತ್ತು ಕನ್ನಡ ವರ್ಣಮಾಲೆಯ ವಿಧಗಳಲ್ಲಿ ಮತ್ತು ಹೇಗೆ ನಾವು ಅಕ್ಷರಗಳನ್ನು ಓದುವುದು ಎಲ್ಲವನ್ನು ಕೂಡ ಕಲಿಯೋಣ. ಈಗ ಈ ವಿಡಿಯೋವನ್ನು ನೀವು ಮತ್ತೊಮ್ಮೆ ನೋಡಿದರೆ ನೀವು ನನ್ನ ಜೊತೆ ನೀವು ಹೇಳಬೇಕು ಮತ್ತು ವರ್ಣಮಾಲೆಯನ್ನು ಬ ವರ್ಣಮಾಲೆಯನ್ನು ನೀವು ಬರೆದಾಗ ಮಾತ್ರ ವರ್ಣಮಾಲೆಯ ಪ್ರತಿಯೊಂದು ಅಕ್ಷರಗಳು ನಿಮಗೆ ನೆನಪಾಗ್ತಾ ಹೋಗ್ತದೆ. ಹೆಚ್ಚು ಸಲ ಬರೀರಿ ನೀವು. ಯಾರಿಗೆ ವರ್ಣಮಾಲೆ ಗೊತ್ತಿಲ್ಲ, ಕನ್ನಡ ಓದೋದಕ್ಕೆ ಯಾರಿಗೆ ಬರೋದಿಲ್ಲ, ವರ್ಣಮಾಲೆಯನ್ನು ಹೆಚ್ಚು ಸಮಯ ನೀವು ಬರಿಬೇಕು ಮತ್ತು ಬರೆದು ಓದಬೇಕು, ನೋಡಿಕೊಂಡೇ ಓದಬೇಕು. ವರ್ಣಮಾಲೆಯನ್ನು ಬರೆದು ನೋಡಿಕೊಂಡು ಓದಬೇಕು. ನಿಮಗೆ ಯಾವ್ಯಾವ ಅಕ್ಷರಗಳನ್ನು ಹೇಗೆ ಓದುವುದು ಅಂಥೇಳಿ ನಿಮಗೆ ಗೊತ್ತಾಗಬೇಕು. ವಿದ್ಯಾರ್ಥಿಗಳೇ, ಈಗ ನಾನು ಬೇರೆ ವಿಡಿಯೋ ಕೂಡ ವರ್ಣಮಾಲೆಗೆ ಸಂಬಂಧಪಟ್ಟಾಗೆ ಮಾಡಿದ್ದೀನಿ, ನೀವು ಅದನ್ನು ಕೂಡ ಹೋಗಿ ನೋಡ್ಬೋದು. ಇಲ್ಲಾಂದರೆ ನೀವು ಮುಂದಿನ ವೀಡಿಯೋಗಳನ್ನ ಮಾತ್ರ ನೋಡಿದರೆ ಸಾಕು. ಯಾಕಂದರೆ ಕನ್ನಡ ವರ್ಣಮಾಲೆ ಇದು ತುಂಬ ಬಿಗಿನಿಂಗ್ ವಿಡಿಯೋ. ಇವಾಗ ಇಲ್ಲಿಂದ ನೆಕ್ಸ್ಟ್ ನಾನು ಮಾಡುವಂತಹ ಎಲ್ಲ ವೀಡಿಯೋಗಳು ಇದರ ಮುಂದಿನ ಹಂತ ಆಗಿರುತ್ತೆ. ನಾನು ಹಿಂದೆಯೇ ಕೆಲವು ಸಂಧಿ ಮತ್ತು ಸಂಯುಕ್ತಾಕ್ಷರಗಳ ಬಗ್ಗೆ ಎಲ್ಲ ಬೇರೆ ವೀಡಿಯೋ ಮಾಡಿದ್ದೀನಿ, ತೊಂದರೆ ಇಲ್ಲ. ನಾನು ಮುಂದಿನ ವೀಡಿಯೋಗಳಲ್ಲೂ ಕೂಡ ಎಲ್ಲ ಒಂದಾದ ನಂತರ ಒಂದೊಂದು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಹಾಗಾಗಿ ಮೊದಲಿಗೆ ಯಾರಿಗೆ ಕನ್ನಡ ಓದೋದಕ್ಕೆ ಬರೋದಿಲ್ವೋ ನೀವೇನು ಮಾಡಬೇಕು ಅಂದರೆ, ನೀವು ಕನ್ನಡ ವರ್ಣಮಾಲೆಯನ್ನು ಸರಿಯಾಗಿ ಓದುವುದು ಮತ್ತು ಬರೆಯುವುದು ಅದನ್ನು ಕರೆಕ್ಟಾಗಿ ಮಾಡಬೇಕು. ಸರಿಯಾಗಿ ನೀವು ಓದುವುದು ಮತ್ತು ಬರೆಯುವುದನ್ನು ಮಾಡಬೇಕು. ನಿಮಗೆ ಯಾವ ರೀತಿ ಗೊತ್ತಿರಬೇಕಂದ್ರೆ, ಯಾವುದೇ ಅಕ್ಷರವನ್ನು ಹೇಳಿದಾಗ ಅದನ್ನು ನಿಮಗೆ ಕೇಳಿಸ್ಕೊಂಡು ಬರೆಯುವ ಶಕ್ತಿ ಸಾಮರ್ಥ್ಯವನ್ನು ನೀವು ಪಡಿಬೇಕು. ಈಗ ನಾವು ರಾ ಅಕ್ಷರ ಬರಿ ಅಂತ ಹೇಳಿದರೆ ನಿನಗೆ ರಾ ಯಾವುದು ಅಂತ ಗೊತ್ತಾಗಬೇಕು. ಆ ರೀತಿ ನೀವು ಕನ್ನಡ ವರ್ಣಮಾಲೆಯನ್ನು ಓದಿ ಓದಿ ಅಭ್ಯಾಸ ಮಾಡಬೇಕು.
ನಲವತ್ತು.
ತೊಂಬತ್ತು ಅಕ್ಷರಗಳನ್ನು ನೀವು ಒಂದು ತಪ್ಪಿಲ್ಲದೆ ನೀವು ಕಲಿಬೇಕು. ಒಂದು ಅಕ್ಷರ ಕೂಡ ತಪ್ಪಾಗಬಾರ್ದು. ಯಾವುದೇ ಅಕ್ಷರವನ್ನು ಹೇಳಿದರೂ ನೀವು ಬರಿಬೇಕು ಮತ್ತು ಓದಬೇಕು. ಅದಕ್ಕಾಗಿ ಯಾರಿಗೆ ನಿಮಗೆ ಕನ್ನಡ ಓದೋದಕ್ಕೆ ಬರಲ್ವೋ ಮೊದಲಿಗೆ ವರ್ಣಮಾಲೆಯನ್ನು ಕಲಿಯಿರಿ. ವರ್ಣಮಾಲೆಯನ್ನು ಕಲಿತ್ರೆ ನಿಮಗೆ ತುಂಬ ಸುಲಭ ಆಗುತ್ತೆ. ಯಾರು ಕೂಡ ಕನ್ನಡ ಕಲಿಯೋದು ಕಷ್ಟ ಅಂತ ಅಂದ್ಕೊಳ್ಳೋದು ಬೇಡ. ವಿದ್ಯಾರ್ಥಿಗಳೇ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ವರ್ಣಮಾಲೆಯ ಮುಂದಿನ ಅಂಶಗಳನ್ನು ಹೇಳ್ಕೊಡ್ತೀನಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.